ರೈತರ ಮೇಲೆ ಹಲ್ಲೆ ಮಾಡಿರುವ ಪಿಎಸ್ಐ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು. ಬೆಂಗಳೂರಿನ ದಾಸನಪುರ ಎಪಿಎಂಸಿಯಲ್ಲಿ ರೈತ ಮಹಿಳೆ ಹಾಗೂ ರೈತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೆಸಿದ ಪಿಎಸ್ಐ ಮುರಳೀಧರ್ ಅವರನ್ನು ಕೂಡಲೇ ಅಮಾನತುಗೊಳಿಸಬೇಕೆಂದು ಬಸವೇಶ್ವರ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯದರ್ಶಿ ಸ್ವಾಮೇಗೌಡ ಮಾತನಾಡಿ, ದೇಶದ ರೈತರನ್ನು ಹೊಡೆದು ಅವಮಾನಿಸುವ ಧೈರ್ಯ ಯಾರಿಗೂ ಇರಬಾರದು. ಎಪಿಎಂಸಿ ಅಂಗಳದಲ್ಲಿ ರೈತ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿರುವುದು ಕೇವಲ ರೈತರ ಅವಮಾನವಲ್ಲ, ಸಂಪೂರ್ಣ ಸಮಾಜದ ಅವಮಾನವಾಗಿದೆ. ಸರ್ಕಾರವು ಇಂತಹ ಅಧಿಕಾರಿಗಳನ್ನು ಉಳಿಸಿಕೊಂಡರೆ ರೈತರ ಕೋಪವನ್ನು ತಡೆಯಲು ಸಾಧ್ಯವಾಗುವುದಿಲ್ಲ. ರೈತರ ಹೋರಾಟ ಶಾಂತಿಯುತವಾಗಿದ್ದರೂ ರೈತರ ಮನದಲ್ಲಿ ಕಸಿವೆ ತುಂಬಿದರೆ ಅದು ಉಗ್ರವಾಗಬಹುದು. ಹೀಗಾಗಿ ತಕ್ಷಣವೇ ಪಿಎಸ್ಐ ಮುರಳೀಧರ್ ಅವರನ್ನು ಅಮಾನತು ಮಾಡಿ ಕಾನೂನು ಕ್ರಮ ಜರುಗಿಸಬೇಕು. ರೈತರಿಗಾಗಿ ನಮ್ಮ ಸಂಘ ಸದಾ ಹೋರಾಡಲಿದೆ. ನ್ಯಾಯ ಸಿಗುವ ತನಕ ಈ ಹೋರಾಟ ನಿಲ್ಲುವುದಿಲ್ಲ. ರೈತರ ಶ್ರಮದಿಂದ ಈ ದೇಶ ತಲೆ ಎತ್ತಿದೆ. ಆದರೆ ರೈತರ ಮೇಲಿನ ದೌರ್ಜನ್ಯ ನಿಲ್ಲದಿದ್ದರೆ ಇಡೀ ರಾಜ್ಯಾದ್ಯಂತ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರೈತ ಪ್ರಧಾನ ಕಾರ್ಯದರ್ಶಿ ಬಸವರಾಜು, ಬಿರಟೆಮನೆ ಸುರೇಶ್, ಧರ್ಮೇಗೌಡ, ಮಂಜಪ್ಪ, ಪ್ರಕಾಶ್, ರಾಜೇಶ್, ಸಚಿನ್, ಶ್ರೀನಿವಾಸ್ ಸೇರಿದಂತೆ ಇತರರು ಹಾಜರಿದ್ದರು.
ರೈತ ವಿರೋಧಿ ನೀತಿನ ಅನುಸರಿಸಿ ಪೊಲೀಸ್ ಇಲಾಖೆ ನ್ಯಾಯ ಕೇಳೋದಕ್ಕೆ ಹೋದಂಥ ರೈತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಖಂಡನೀಯ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಹೇಳ್ಬೇಕಾಗ್ತದೆ. ಹಾಗಾಗಿ ಇವತ್ತೇನು ಅವತ್ತು ರೈತರನ್ನ ಅರೆಸ್ಟ್ ಮಾಡಿದರೆ ಅವ್ರನ್ನ ಬಿಡುಗಡೆ ಮಾಡಬೇಕು. ಮತ್ತೇನು ಇವತ್ತು ರೈತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆ ಇದೆ, ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು
ಏನಿವತ್ತು ಎಪಿಎಂಸಿ ನೆಲಮಂಗಲ ವ್ಯಾಪ್ತಿಯ ದಾಸನಪುರ ಎಪಿಎಂಸಿನಲ್ಲಿ 10% ರೈತರಿಂದ ಕಮಿಷನ್ ವಸೂಲಿ ಮಾಡ್ತಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹೋರಾಟಗಾರರು ಹೋಗಿ ಕೇಳಿದ್ದಾರೆ. ಅಂತ ಸಂದರ್ಭದಲ್ಲಿ ಎಪಿಎಂಸಿ ವರ್ತಕರು ಮತ್ತೆ ಈ ಕೆಆರ್ಎಸ್ ಪಾರ್ಟಿ ಕಾರ್ಯಕರ್ತರ ನಡುವೆ ವಾಗ್ಯುದ್ಧ ನಡೆದಿದೆ. ಅದು ಪೊಲೀಸ್ ಸ್ಟೇಷನ್ ಹಂತಕ್ಕೆ ಹೋದಾಗ ಈ 10% ಕಮಿಷನ್ ದಂಧೆ ನಿಲ್ಲಬೇಕು ಅಂತಕ್ಕಂಥ ವಾದವನ್ನ ಕೆಆರ್ಎಸ್ ಪಾರ್ಟಿಯವರು ಇಟ್ಟಾಗ ಮಾತಾಯ್ಕಳ್ಳಿ ಇನ್ಸ್ಪೆಕ್ಟರ್ ಎಪಿಎಂಸಿನಲ್ಲಿ ಕಮಿಷನ್ ತಗೊಳ್ತಿದ್ದಂಥ ವರ್ತಕರ ಪರವಾಗಿ ಹೋರಾಟ ಮಾಡ್ತಿದ್ದಂಥ ಕೆಆರ್ಎಸ್ ಪಾರ್ಟಿಯ ಕಾರ್ಯಕರ್ತರ ಮೇಲೆ ದೌರ್ಜನ್ಯ ಎಸಗಿ ಇವತ್ತು ಜೈಲಿಗೆ ಕಳಿಸಿ ದೊಡ್ಡ ದೌರ್ಜನ್ಯ ಎಸಗಿದ್ದಾರೆ. ಇಂಥದ್ರ ವಿರುದ್ಧವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ರೈತರ ಪರವಾಗಿ ಧ್ವನಿ ಎತ್ತಿದಂತ ಕರ್ನಾಟಕ ರಾಷ್ಟ್ರದ ಸಮಿತಿಯ ಸೈನಿಕರ ಪರವಾಗಿ ಇವತ್ತು ಬೇಲೂರಿನಲ್ಲಿ ನಾವು ರಸ್ತೆ ತಡೆಯನ್ನು ಮಾಡಿ, ಆ ಯಾರು ಅವಿವೇಕಿ ಲಫಂಗ ಇನ್ಸ್ಪೆಕ್ಟರ್ ಇದ್ದಾನೆ ಮುರಳೀಧರ, ಅವನ ಅಮಾನತು ಆಗಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಇಟ್ಕೊಂಡು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗೆ ಒಬ್ಬ ಮಹಿಳೆ, ಅಮಾಯಕ ಮಹಿಳೆಯನ್ನ ರಸ್ತೆ ಮೇಲೆ ದರಗುಟ್ಕೊಂಡು ಎಳ್ಕೊಂಡು ಹೋಗಿ ಆ ಮಹಿಳೆಯ ಮೇಲೆ ಇವತ್ತು ಹಲ್ಲೆಯನ್ನು ಮಾಡಿ 10.
ಪರ್ಸೆಂಟ್ APMC ನಲ್ಲಿ ಕಮಿಷನ್ ತಗೊಳ್ತಾರೆ ಅಂತಂದ್ರೆ ಇಲ್ಲಿ ಮಾನ ಮರ್ಯಾದೆ ಇರೋರು ಆಡಳಿತ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಭಾವನೆ. ಆ ಕಾರಣಕ್ಕೋಸ್ಕರ ಕೇಳಿದ್ದಾರೆ. ಕೇಳಿದಂತ ಸಂದರ್ಭದಲ್ಲಿ ಕೇಳಿದವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂತಂದ್ರೆ ಸಹಿಸಕ್ ಸಾಧ್ಯ ಇಲ್ಲ. ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು.